ವಿದ್ಯಾಭ್ಯಾಸ ಟೀಚರ್.
ನೋಡಿ, ನಮ್ಮ ಮಾಸ್ಟರ್ಗೆ ಒಂದ್ಸರಿ ದಯವಿಟ್ಟು ಕ್ಲಾಸ್ ಹಾಕಿ, ಯಾಕಂದ್ರೆ ಸಾವಿರಾರು ಶಿಲ್ಪಿಗಳು ಕೆತ್ತಾರೆ ಪುಣ್ಯಾತ್ಮರವರು. ಒಂದ್ಸರಿ, ಯಾಕಂದ್ರೆ ಇಲ್ಲಿ ಒಂದು ತಾಯಿ ತಂದೆ, ಎರಡು ಗುರುಗಳು ಮಾತ್ರ. ಇವತ್ತು ನಾನು ಹಿಂಗಿದ್ದೀನಿ, ನಾನು ಕಲ್ತರ ಅಪ್ಪ ಅಮ್ಮ, ನಾನು ವಿದ್ಯೆ. ಬಹಳ ಒಳ್ಳೊಳ್ಳೆ ಮಾಸ್ಟರ್ಗಳಿದ್ರು ನನಗೆ.
ನಾನು ಒಂದ್ಸರಿ ಬಂದಿದ್ದೆ ಗುರುಗಳು, ಸಣ್ಣ ದೇವಸ್ಥಾನ ಇತ್ತು.
ಹ್ಮ್ ಇದೇ ಗುಡಿ.
ಈ ಬೋರ್ಡಿತ್ತು.
ಹ್ಮ್
ಇಷ್ಟೆಲ್ಲ ಸಾಧನೆ ಮಾಡಿ ಇಷ್ಟೆಲ್ಲ ಮಾಡಿದಿರಲ್ಲ, ಆ ಇಷ್ಟೆಲ್ಲ ಜನ ಸೇರಿಸಿದಾರಲ್ಲ, ನೀವೇ ದೊಡ್ಡ ಸಾಧನೆ ಅದು.
ಹ್ಮ್ ಹ್ಮ್ ಎಲ್ಲ
ಅಲ್ಲ, ಒಂದ್ ಶಕ್ತಿ ಕೊಟ್ಟಿದ್ದಾಳೆ, ಅದು ಬೇರೆ ಪ್ರಶ್ನೆ.
ಹ್ಮ್
ಅದು ನಿಂತ್ಕೊಂಡು ಮಾಡೋ ಅಂತ ಒಂದು ಇದು ಬೇಕಲ್ಲ, ಮನಸ್ಸು ಶಾಂತಿಯಾಗಿ ಧೈರ್ಯ ತಗೊಂಡು ಮುನ್ನುಗ್ಗಿ ಎದುರಾಳಿಗಳಿಗೆ ಹೋಗಿ ಅವರೆಲ್ಲ ಅಡ್ಡಾಕರು ಹೋದ್ರು, ಅದನ್ನೆಲ್ಲ ತಡೆ ಹಾಕಿ ಮಾಡಿದಿರಲ್ಲ, ಈ ವಾಸ್ ಎ ಗ್ರೇಟ್ ಅಂದಷ್ಟೇ.
ಹ್ಮ್ ಇದ್ರು ಇದ್ರು ಹ್ಮ್ ನಿಮ್ಮ ಆಶೀರ್ವಾದ, ನಿಮ್ಮಂತರ ಆಶೀರ್ವಾದ, ಗುರುಗಳಂತರ ಆಶೀರ್ವಾದ. ಯಾಕಂದ್ರೆ ಈಗ ಗುರುಗಳು ಹೆಂಗ ಈಗ ಇಪ್ಪತ್ತೊಂದು ತಾರೀಕು ನಾನು ಹುಟ್ಟಿದ ದಿವಸ, ಬರ ಇಪ್ಪತ್ತಾರು ನಲವತ್ನಾಲ್ಕು ವರ್ಷ ಅಡ್ವಾನ್ಸ್ ಒಂದು ನನಗೆ ಒಂದು ಆಶೀರ್ವಾದ ನಿಮ್ಮಂತರಿಂದ ಅಲ್ವಾ
ಹೌದೌದು ಹೌದು, ಒಳ್ಳೇದಾಗಲಿ ಗುರುಗಳು.
ನೀವು ಇಷ್ಟೆಲ್ಲ ಒಳ್ಳೇದ್ ಮಾಡ್ತಿದ್ದೀರ ಅಂದ್ರೆ ದೇವ್ರ ಒಳ್ಳೇದ್.
ಗುರುಗಳ? ಇದು ನನಗೆ ಸನ್ಮಾನ ಅಲ್ಲ, ಗೌರವ ಇದು.
ಗೌರವ
ಯಾಕಂದ್ರೆ ನನ್ನಂತ ಸಾವಿರಾರು ಜನ ನೀವು ಕೆತ್ತಿ ಬಿಟ್ಟಿದ್ದೀರಾ, ಸಾವಿರಾರು ಜನಗಳನ್ನ.
ಇಲ್ಲ ಗುರುಗಳೇ, ನಾನು ಏನ್ ಮಾಡ್ತೀನಿ ಅಂದ್ರೆ ಸೊಕ್ಕಿಲಿ ನಾನೂರ್ ನಾನೂರೈವತ್ತು ಮಕ್ಳದಾವೆ, ಹಳ್ಳಹಳ್ಳಿ ಕಡೆಯಿಂದಲೆಲ್ಲ ಬರ್ತವೆ.
ಹ್ಮ್ ಹ್ಮ್
ಬಸ್ ಚಾರ್ಜ್ ಇದ್ರು ಬಿ ವಿ ಸರ್ ಹತ್ರಲ್ಲೇ ಹೋಗ್ರಿ ಅಂತಾರೆ.
ಹ್ಮ್
ನಾನೇ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೀನಿ, ಹೋಗ್ಲಿ ಹೋಗ್ರಿ.
ನೀವು ಸಖ್ಯ ಒಂದ್ಸರಿ ಅಕ್ಕಿ ಕೊಡ್ತೀನಿ ಸ್ಕೂಲ್ಗೆ, ಮಕ್ಕಳ ಸ್ಕೂಲ್ಗೆ.
ಹಾ ಸರಿ ಕೊಡಿ.
ಆಗ್ಬೋದಾ? ಎಷ್ಟು ಮಕ್ಕಳಿದ್ದಾರೆ?
ನಾನೂರು ಮಕ್ಳಿದೆ,
ಎಷ್ಟು ಎಷ್ಟಕ್ಕೆ ಬೇಕಾಗತ್ತೆ?
ಹೆಚ್ಚು ಕಮ್ಮಿ ಸರ್ಕಾರ ಕೊಡುತ್ತೆ ಬಿಡಿ.
ನಾವು ಒಂದ್ಸರಿ ಒಂದ್ ದಿವಸ ನಿಮ್ ಕಡೆಯಿಂದ ತಮ್ಮಾಗಿ, ನೀವು ಚಿಕ್ಕಪ್ಪ, ನನ್ನ ಮಗ, ಹಂಗಾಗಿ.
ಸರಿ, ಒಂದ ಒಂದ್ ಇಪ್ಪತ್ತೈದು.